ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಸ್ಪ್ರಿಂಗ್ ಆ್ಯಕ್ಚುಯೇಟರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. One of the most important topic ಅದು. ಯಾವ ರೀತಿ ನಾವು ಕಸ್ಟಮೈಸ್ ಮಾಡ್ಬೋದು ಅದನ್ನು, ಕಾನ್ಫಿಗರೇಷನ್ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ನಾವು ಹೆಲ್ತ್ ಚೆಕ್ ಎ ಪಿ ಐಸ್ನೆಲ್ಲ ಆ್ಯಡ್ ಮಾಡ್ಬೋದು ಡಿಫಾಲ್ಟಾಗಿ ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ, ವಿಡಿಯೋಸ್ನ ವಾಚ್ ಮಾಡಿರಿ. ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಸೀರೀಸಲ್ಲಿ ಅಂದರೆ ಈ ಒಂದು ಕಂಪ್ಲೀಟ್ ವಿಡಿಯೋ ಪ್ಲೇಲಿಸ್ಟಲ್ಲಿ ನಾನು ಇದು ರೆಕಾರ್ಡ್ ಮಾಡ್ತಿರೋ ಹಂಡ್ರೆಡ್ನೇ ವಿಡಿಯೋ. ಕಾಂಟ್ ಬಿಲೀವ್, ಆ್ಯಕ್ಚುಲಿ ನಾನು ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ಇಷ್ಟೊಂದು ವೀಡಿಯೋಸ್ನ ಕವರ್ ಮಾಡ್ತೀನಿ ಅಂತೇಳಿ. See, previous video ninety ninth video and ಏನು ಇವಾಗ ರೆಕಾರ್ಡ್ ಮಾಡ್ತಿದ್ದೀನಲ್ಲ ಇದು ಹಂಡ್ರೆಡ್ತ್ ವಿಡಿಯೋ. ಸೊ ಈ ಹಂಡ್ರೆಡ್ತ್ ವಿಡಿಯೋನ ನಾನು ಎಲ್ಲ ಚಾನಲಲ್ಲಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಡೆಡಿಕೇಟ್ ಮಾಡ್ತಿದ್ದೀನಿ. ಸೊ ನೀವೇ ಈ ಒಂದು ಮೈಲ್ ಸ್ಟೋನ್ನ ರೀಚ್ ಮಾಡಲಿಕ್ಕೆ ಕಾರಣ. I am very happy. ಇನ್ನೂ ಸಾಕಷ್ಟು ಕಾನ್ಸೆಪ್ಟ್ಸ್ನ ಕವರ್ ಮಾಡೋದಿದೆ, ಎಷ್ಟೊಂದು ವೀಡಿಯೋಸ್ನ ಮಾಡೋದಿದೆ. ಜಸ್ಟ್ ಸ್ಪ್ರಿಂಗ್ ಫ್ರೇಮ್ವರ್ಕ್ ಬಗ್ಗೆ ಹೇಳ್ಕೊಡ್ತಿದ್ದೀನಿ, ಸ್ಪ್ರಿಂಗ್ ಬೂಟ್ ಬಗ್ಗೆ ಹೇಳ್ಕೊಡ್ತಿದ್ದೀನಿ. ಹಾಗೆಯೇ ರೋಡ್ ಮ್ಯಾಪ್ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಕಾನ್ಸೆಪ್ಟ್ಸು, ಸಿಕ್ಕಾಪಟ್ಟೆ ಟಾಪಿಕ್ಸ್ನೆಲ್ಲ ಹೇಳಬೇಕು, ಸಬ್ಜೆಕ್ಟ್ಸ್ನೆಲ್ಲ ಹೇಳ್ಕೊಡ್ಬೇಕು ಅಂತ ಭಾಳ ಆಸೆ ಇದೆ. I hope ನೀವು ಅದನ್ನು ಪಾಸಿಬಲ್ ಮಾಡ್ತೀರಾ, ನಿಮ್ಮ ಕಡೆಯಿಂದ ಪಾಸಿಬಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ very soon we are reaching five hundred subscribers. ಅದು ಕೂಡ ಒಂದು ಗ್ರೇಟೆಸ್ಟ್ ಮೈಲ್ ಸ್ಟೋನ್ ನನಗೆ. ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕನ್ನಡದಲ್ಲಿ ಇಷ್ಟೊಂದು ಜನ ಸ್ಟೂಡೆಂಟ್ಸು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ಎಂಜಾಯ್ ಮಾಡ್ತೀರಾ ಅಂತ. I am loving all of your comments. ನೀವು ಪ್ರತಿಯೊಂದು ವೀಡಿಯೋದಲ್ಲೂ ನೀವು ಕಮೆಂಟ್ ಮಾಡಿದ್ರೆ ನಾನು ಎಲ್ಲ ಕಮೆಂಟ್ಸ್ನೂ ಓದ್ತಿರ್ತೀನಿ, ಲೈಕ್ ಮಾಡ್ತಿರ್ತೀನಿ. ಸೊ ನನಗೆ ಏ ಸಾಧ್ಯ ಆದಷ್ಟು ರಿಪ್ಲೈ ಕೂಡ ಮಾಡ್ತಿರ್ತೀನಿ. ಪ್ಲೀಸ್ ಆದಷ್ಟು ರಿಪ್ಲೈ ಕಮೆಂಟ್ಸ್ನ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡಿರಿ. ಸೊ ನನಗೆ ಕೂಡ ಗೊತ್ತಾಗುತ್ತೆ ನೀವು ವೀಡಿಯೋ ವಾಚ್ ಮಾಡ್ತಿದ್ದೀರಾ ಅಂಥೇಳಿ. ಹಾಗೆ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲಿಗೆ ಆದಷ್ಟು ಬೇಗ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳ್ರಿ, ನಿಮ್ಮ ಕೊಲೀಗ್ಸ್ ಇದ್ದರೆ, ವರ್ಕಿಂಗ್ ನೀವು ಪ್ರೊಫೆಷನಲ್ಸ್ ಇದ್ರಿ ಅಂತಂದರೆ ನಿಮ್ಮ ಕೊಲೀಗ್ಸಿಗೆ ಹೇಳ್ರಿ. ಕನ್ನಡದಲ್ಲಿ ನಾನು ಸಿಕ್ಕಾಪಟ್ಟೆ ಒಂದು ದೊಡ್ಡ ಕಮ್ಯುನಿಟಿ ಬಿಲ್ಡ್ ಮಾಡಬೇಕು ಅಂತಿದ್ದೀನಿ ಪ್ರೋಗ್ರಾಮಿಂಗಲ್ಲಿ. ಅದಕ್ಕೆಲ್ಲರೂ ನಿಮ್ಮ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆದ ತಕ್ಷಣ ಒಂದು ಕಂಪ್ಲೀಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡೋಣ. ಯಾಕಂದರೆ ಎಷ್ಟೊಂದು ವೀಡಿಯೋಸ್ನ ನಾವು ಕಲ್ತಿದ್ದೀವಿ, ಹೌದಾ? ಇಂಡಿವಿಜುವಲ್ ಟಾಪಿಕ್ಸ್ ಕಲ್ತಿದ್ದೀವಿ ನಾವು, ಬಟ್ ಒಂದು ಎಂಟೈರ್ ಪ್ರಾಜೆಕ್ಟ್ನ ಬಿಲ್ಡ್ ಮಾಡೋದನ್ನು ಹೇಳ್ಕೊಡ್ತೀನಿ ನಾನು ನಿಮಗೆ. So front end front end back end ಎರಡನ್ನೂ ಕ್ರಿಯೇಟ್ ಮಾಡಿ ಒಂದು ಪ್ರೊಡಕ್ಷನ್ ರೆಡಿ ಅಪ್ಲಿಕೇಶನ್ನ ಇಂಡಸ್ಟ್ರೀಲಿ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಲ್ಲ ಆ ಥರ ಒಂದು ಪ್ರೊಡಕ್ಷನ್ ರೆಡಿ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿ ಡೆಪ್ಲಾಯ್ ಮಾಡೋಣ. ಸಾಕಷ್ಟು ವಿಷಯ ಕಲಿಯೋದಿರುತ್ತೆ ಆ ಒಂದು ಪ್ರಾಜೆಕ್ಟ್ ಒಳಗಡೆಗೆ. ಬೆಸ್ಟ್ ಪ್ರಾಕ್ಟೀಸಸ್ಸು, ಟಿಪ್ಸ್ ಟಿಪ್ಸು ಎಲ್ಲದನ್ನೂ ಶೇರ್ ಮಾಡ್ತೀನಿ. ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಸ್ರಿ.
ಓಕೆ, ಹಾಗಾದರೆ let's move on to this today's topic. ಇವತ್ತಿನ ಟಾಪಿಕ್ಕು ಇದು ಕೂಡ ಒಂದು one of the most important topic. ಇವತ್ತು ಡಿಸ್ಕಸ್ ಮಾಡೋ ಟಾಪಿಕ್ ಕೂಡ actually it's a huge topic. ಅದು ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶಾರ್ಟಾಗಿ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ಒಂದು ಟಾಪಿಕ್ ಯಾವುದಪ್ಪ ಅಂತಂದರೆ ಆಸ್ಪೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಅಂತ ಕರಿತೀವಿ, A O P. One of the important topic ಇದು ಸ್ಪ್ರಿಂಗ್ ಫ್ರೇಮ್ವರ್ಕ್ ಒಳಗಡೆಗೆ. ಸಿ, ಏನಿದು ಆಸ್ಪೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಅಂದರೆ, why we need this, ಯಾವ ಪ್ರಾಬ್ಲಮ್ನ ಈ ಒಂದು ಟಾಪಿಕ್ಕು, ಈ ಒಂದು ಕಾನ್ಸೆಪ್ಟು ಸಾಲ್ವ್ ಮಾಡುತ್ತೆ. ಸಿ, ನಾವೊಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಬೇಕಾರಾಗೆ sometimes, most of the times ಏನಾಗುತ್ತೆ ಅಂತಂದರೆ ರಿಪೀಟೇಟಿವ್ ಕೋಡ್ನ ನಾವು ಭಾಳ ಬರಿತಾ ಇರ್ತೀವಿ, ಹೌದಾ? ಆ ರಿಪೀಟೆಡ್ ಕೋಡ್ನ ನಾವು ಆಸ್ಪೆಕ್ಟ್ ಒಳಗಡೆಗೆ, ಅಂದರೆ ಆಸ್ಪೆಕ್ಟ್ ಅನ್ನೋದೊಂದು ಕಾನ್ಸೆಪ್ಟು, ಆಸ್ಪೆಕ್ಟ್ ಅನ್ನೋದೊಂದು ಟಾಪಿಕ್ ಅಂತ ಅಂದ್ಕೊಂಡ್ರೆ ಆ ಆಸ್ಪೆಕ್ಟ್ ಒಳಗಡೆ ನಾವು ಬರೆದ್ಬಿಟ್ಟು ನಾವು ಅದನ್ನು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಆ ಒಂದು ರಿಪಿಟೇಟಿವ್ ಟಾಸ್ಕ್ನ ಪರ್ಫಾರ್ಮ್ ಮಾಡೋದಕ್ಕೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ಒಂದು ಪ್ರಾಜೆಕ್ಟ್ನ ನೀವು ಕ್ರಿಯೇಟ್ ಮಾಡಿದಿರ ಅಂತ ಹೇಳ್ಕೊಳ್ರಿ. ಇಲ್ಲಿ ನೋಡಿರಿ, ಸರ್ವೀಸ್ ಪ್ಯಾಕೇಜ್ನ ನಾವು ಕ್ರಿಯೇಟ್ ಮಾಡಿದ್ವಿ, ಹೌದಾ? ಇಮೇಲ್ ಸರ್ವೀಸ್ ಇದೆ, ಎಂಪ್ಲಾಯಿ ಸರ್ವೀಸ್ ಇದೆ, ರೈಟ್? ಅದೇ ರೀತಿ ಎಷ್ಟೊಂದು ಸರ್ವೀಸ್ ಇರುತ್ತೆ ಒಂದು ಪ್ರಾಜೆಕ್ಟ್ ಒಳಗಡೆಗೆ. ಸ್ಟೂಡೆಂಟ್ ಸರ್ವೀಸ್ ಆಗಿರ್ಬೋದು, ಕಸ್ಟಮರ್ ಸರ್ವೀಸ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಸರ್ವೀಸಸ್, ಎಷ್ಟೊಂದು ಸರ್ವೀಸ್ನ ಕ್ರಿಯೇಟ್ ಮಾಡಿರ್ತೀವಿ ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗಡೆಗೆ. ಬಟ್ ಈ ಎಲ್ಲ ಸರ್ವೀಸ್ ಒಳಗಡೆಗೂ ನಾನು ಲಾಗರ್ಸ್ನ ಆ್ಯಡ್ ಮಾಡಿಲ್ಲ. ಲಾಗರ್ಸ್ ಅಂತಂದರೆ ಲೈಕ್ ಔಟ್ಪುಟ್ ಸ್ಟೇಟ್ಮೆಂಟ್ಸ್, ಪ್ರಿಂಟ್, ನಾವು ಪ್ರಿಂಟ್ ಎಲ್ ಎನ್ ಸ್ಟೇಟ್ಮೆಂಟ್ಸ್ add ಮಾಡ್ತೀವಲ್ಲ, ಸೊ ಅದನ್ನು ನಾವೆಲ್ಲೂ ಆ್ಯಡ್ ಮಾಡಿಲ್ಲ, ಹೌದಾ, ಯಾವುದ್ರೊಳಗಡೆನೂ. ಸೊ ನಾಳೆ ದಿನ ನಾವು ಇದನ್ನು ಕಸ್ಟಮರಿಗೆ ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಎಲ್ಲೋ ಒಂದು ಕಡೆಗೆ ಏನೋ ಪ್ರಾಬ್ಲಮ್ ಆಗ್ತಿದೆ, ಏನೋ ಒಂದು ಎರರ್ ಬಂದಿದೆ ಅಂತಂದಾಗ ಅದನ್ನು ರೆಕ್ಟಿಫೈ ಮಾಡಬೇಕು ಅಂತಂದರೆ ನಾವು ಲಾಗ್ಸ್ನ ಚೆಕ್ ಮಾಡಬೇಕಾಗುತ್ತೆ. ಓಕೆ, ಎಲ್ಲಿ ಎರರ್ ಬರ್ತಿದೆಯಪ್ಪ, ಯಾವಾಗ ಎರರ್ ಬರ್ತಿದೆಯಪ್ಪ ಅಂತ ಲಾಗ್ನ ಚೆಕ್ ಮಾಡಬೇಕಾಗುತ್ತೆ, ರೈಟ್? ಅದಕ್ಕೋಸ್ಕರ ನಾವು ಪ್ರತಿಯೊಂದು ಪಾಯಿಂಟ್ ಆಫ್ ಟೈಮಲ್ಲೂ ಆ್ಯಡ್ ಮಾಡಿರ್ತೀವಿ ಲಾಗ್ಸ್ನ. ಬಟ್ ಇನ್ ಈ ಕೇಸ್ ಒಳಗಡೆ ನೋಡಿರಿ, ನಾವು ಎಲ್ಲೂ ಇಮೇಲಲ್ಲಾಗಿರ್ಬೋದು, ಎಂಪ್ಲಾಯಿ ಸರ್ವೀಸಲ್ಲಿ ನಾವೆಲ್ಲೂ ಲಾಗ್ಸ್ನ ಆ್ಯಡ್ ಮಾಡಿಲ್ಲ, ರೈಟ್? ಸೊ ನಮಗೆ ಗೊತ್ತಾಗಲ್ಲ ಯಾವ ಮೆಥಡ್ ಕಾಲ್ ಆಗ್ತಿದೆ, ಆ ಮೆಥಡಿಂದ ಏನು ರಿಟರ್ನ್ ವ್ಯಾಲ್ಯೂ ಬರ್ತಾ ಇದೆ ನಮಗೆ, ಆ ಮೆಥಡಿಗೆ ಇನ್ಪುಟ್ ಪ್ಯಾರಾಮೀಟರ್ ಏನು ಪಾಸ್ ಮಾಡ್ತಿದ್ದೀವಿ, ಪಾ ಇನ್ಪುಟ್ ವ್ಯಾಲ್ಯೂಸ್ ಕರೆಕ್ಟಾಗಿ ಪಾಸ್ ಆಗ್ತಿದೆನೋ ಇಲ್ಲೋ ಅಂತ ಎಲ್ಲೂ ಇಲ್ಲ. ಸೊ ಒಂದು ಸೊಲ್ಯೂಷನ್ ಏನು ಮಾಡ್ಬೋದಪ್ಪ ಅಂತಂದರೆ ನಾವು ಈ ಎಲ್ಲ ಮೆಥಡ್ಸ್ಗಳಿಗೂ ಹೋಗ್ಬಿಟ್ಟು ಜಸ್ಟ್ ಲಾಗ್ಸ್ನ ಮ್ಯಾನ್ಯಲ್ ಆಗಿ ಆ್ಯಡ್ ಮಾಡ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ ಈಗ ಆ್ಯಡ್ ಮೆಥಡ್ ಒಳಗಡೆಗೆ ನಾನು ಲಾಗ್ಸ್ನ ಆ್ಯಡ್ ಮಾಡ್ಬೋದು, system dot out dot print L N ಸ್ಟಾರ್ಟಿಂಗಲ್ಲಿ. ಹಾಗೆಯೇ ರಿಟರ್ನ್ ಮಾಡೋಕ್ಕಿಂತ ಮುಂಚೆ system dot out dot print L N ಇಲ್ಲೂ ಕೂಡ ರಿಟರ್ನ್ ವ್ಯಾಲ್ಯೂಸ್ನ ಆ್ಯಡ್ ಮಾಡ್ಬೋದು. ಅದೇ ರೀತಿ ಇಮೇಲ್ ಸರ್ವೀಸಲ್ಲೂ ಕೂಡ ಪ್ರತಿಯೊಂದು ಮೆಥಡಲ್ಲೂ ಹೋಗಿ ಲಾಗ್ಸ್ನ ಆ್ಯಡ್ ಮಾಡ್ಬೋದು. But do you think that that is a correct way? ಅದೊಂದು ಫೀಸಿಬಲ್ ಅಪ್ರೋಚ್ ಅಂತ ಅನ್ಕೊತೀರಾ? ಮೇ ಬಿ ಯಾವ್ದಾರ ಒಂದು ಮೆಥಡ್ ಒಳಗಡೆಗೆ ನೀವು ಲಾಗ್ಸ್ನ ಬರೆಯೋದು ಮಿಸ್ ಮಾಡ್ಬೋದು. ಎಷ್ಟೊಂದು ಕ್ಲಾಸಸ್ ಇರುತ್ತೆ, ಎಲ್ಲ ಕ್ಲಾಸ್ ಒಳಗಡೆಗೂ ಹೋಗಿ ಆ್ಯಡ್ ಮಾಡ್ತಾ ಕೂತ್ಕೊಂಡ್ರಿ ಅಂತಂದರೆ it will take a lot of time. In ಫ್ಯೂಚರಲ್ಲಿ ಬೇರೆ ಸರ್ವೀಸಸ್ನ ಕ್ರಿಯೇಟ್ ಮಾಡ್ತೀರಾ, ಅಲ್ಲೂ ಕೂಡ ಆ್ಯಡ್ ಮಾಡ ಆ್ಯಡ್ ಮಾಡಬೇಕಾಗುತ್ತೆ, ಹೌದಾ?
This is a problem. So but ಅದೇ ನಾವು ಆಸ್ಪೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಎ ಒ ಪಿನ ಯೂಸ್ ಮಾಡಿದ್ವಿ ಅಂತಂದರೆ ನಾವು ಪ್ರತಿಯೊಂದು method, see this loggers add ಮಾಡೋದೇನು ರಿಪಿಟೇಟಿವ್ ಟಾಸ್ಕ್, ಹೌದಾ? ಸೊ ನಾವೇನು ಮಾಡ್ಬೋದು ಅಂತಂದರೆ ಪ್ರತಿಯೊಂದು ಸರ್ವಿಸ್ ಮೆಥಡ್ನ ಎಕ್ಸಿಕ್ಯೂಟ್ ಆಗೋಕ್ಕಿಂತ ಮುಂಚೆ ಒಂದು ಲಾಗ್ಸ್ನ ಪ್ರಿಂಟ್ ಮಾಡು ಅಂತ we can tell to aspect. Okay, ಅದೇ ರೀತಿ ಆ ಮೆಥಡ್ ಎಕ್ಸಿಕ್ಯೂಟ್ ಆದಮೇಲೆ, ಕಂಪ್ಲೀಟ್ ಆದಮೇಲೆ ಒಂದು ಪ್ರಿಂಟ್ ಎಲ್ ಎನ್ ಮೆಸೇಜ್ನ ಆ್ಯಡ್ ಮಾಡು, ಒಂದು ಲಾಗ್ಸ್ನ ಪ್ರಿಂಟ್ ಮಾಡು ಅಂತ ಹೇಳ್ಬೋದು. ಅದೇ ರೀತಿ ಈಗ ಒಂದು ಸರ್ವಿಸ್ ಮೆಥಡ್ ಇದೆಯಪ್ಪ, ಈ ಮೆಥಡ್ ಒಳಗಡೆಗೆ ಈ ಒಂದು ಕೋಡ್ ಎಕ್ಸಿಕ್ಯೂಟ್ ಆಗಲಿಕ್ಕೆ ಎಷ್ಟು ಟೈಮ್ ತಗೊಳ್ತು ಅದನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರುತ್ತೆ. ಸೊ ಅದನ್ನು ಕೂಡ ನಾವು ಆಸ್ಪೆಕ್ಟಿಗೆ ಹೇಳ್ಬೋದು. ಸೊ ಅದೆಲ್ಲ ಏನಪ್ಪ ಅಂತಂದರೆ ಒನ್ ಟೈಮ್ ಆ್ಯಕ್ಟಿವಿಟಿ. ಸೊ ಪ್ರತಿ ಸಲ ಒಂದು ಸರ್ವಿಸ್ ಮೆಥಡ್ ಕಾಲ್ ಆದಾಗ ಆಟೋಮೆಟಿಕಲಿ ಆಸ್ಪೆಕ್ಟ್ ಏನು ಮಾಡುತ್ತೆ, ಒಂದು ಪ್ರಿಂಟ್ ಎಲ್ ಎನ್ ಮೆಸೇಜ್ನ ಆ್ಯಡ್ ಮಾಡುತ್ತೆ. ಎಕ್ಸಿಕ್ಯೂಟ್ ಆದಮೇಲೆ ಕೂಡ ಒಂದು ಪ್ರಿಂಟ್ ಎಲ್ ಎನ್ ಮೆಸೇಜ್ನ ಆ್ಯಡ್ ಮಾಡುತ್ತೆ. ಅದೇ ರೀತಿ ಫಾರ್ ಎಕ್ಸಾಂಪಲ್ ನೀವು ಒಂದು ಒಂದು ಎ ಪಿ ಐಯಿಂದ ಅಥವಾ ಒಂದು ಸರ್ವೀಸಿಂದ ಇನ್ನೊಂದು ಸರ್ವೀಸ್ನ ಕಾಲ್ ಮಾಡ್ತಿದ್ರ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಮ್ದು ಇಲ್ಲಿ student student A P I create ಮಾಡಿದ್ವಿ, employee ಸರ್ವಿ employee A P I create ಮಾಡಿದ್ವಿ. ಅದೇ ರೀತಿ ಬೇರೆ ಯಾವುದೋ ಒಂದು ಎ ಪಿ ಐ ಟೀಮ್, ಬೇರೆ ಟೀಮ್ನವರು ಬೇರೆ ಒಂದು ಎ ಪಿ ಐನ ಕ್ರಿಯೇಟ್ ಮಾಡಿರ್ತಾರೆ. ನಮ್ಮ ಪ್ರಾಜೆಕ್ಟು ಬೇರೆ ಪ್ರಾಜೆಕ್ಟ್ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕಾಗಿರುತ್ತೆ. ಸೊ ಆವಾಗ ನಾವು ಆ ಒಂದು ಸೆಕ್ಯೂರ್ ಆಗಿರೋ ಒಂದು ಟೋಕನ್ನ ಕಳಿಸ್ಬೇಕಾಗಿರುತ್ತೆ. ಆ ಟೋಕನ್ನ ನಾವು ಮ್ಯಾನ್ಯುಲಾಗಿ ನಾವು ಕಳಿಸೋದ್ರ ಬದಲು ಆಸ್ಪೆಕ್ಟಿಗೆ ಹೇಳ್ಬೋದು, ನಮ್ಮ ಪ್ರಾಜೆಕ್ಟಿಂದ ಬೇರೆ ಯಾವುದೇ ಪ್ರಾಜೆಕ್ಟಿಗೆ ನೀವು ಒಂದು ಕಮ್ಯುನಿಕೇಟ್ ಮಾಡಬೇಕಾದ್ರೆ ಒಂದು ಟೋಕನ್ನ ಪಾಸ್ ಮಾಡಿರಿ ಅಂತೇಳಿ ನಾವು ಅದನ್ನು ಇನ್ಸ್ಟಾಲ್ ನಾವು ಮ್ಯಾನ್ಯುಯಲ್ ಆಗಿ ಕಳಿಸೋದ್ರ ಬದಲು ಆಸ್ಪೆಕ್ಟ್ ಹೇಳ್ಬೋದು, ಓಕೆನಾ? ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಪ್ಪ ಅಂತಂದರೆ ಒಂದು ಆಸ್ಪೆಕ್ಟ್ನ ಕ್ರಿಯೇಟ್ ಮಾಡ್ತೀವಿ. ಆ ಆಸ್ಪೆಕ್ಟ್ ಒಳಗಡೆಗೆ ನಮಗೆ ಬೇಕಾಗಿರೋವಂಥ ಲಾಜಿಕ್ನ ಬರೆದ್ಬಿಟ್ಟು ನಾವು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳ್ತೀವಿ. ಸೊ ಸ್ಪ್ರಿಂಗ್ ಫ್ರೇಮ್ವರ್ಕು ಆಟೋಮ್ಯಾಟಿಕಲಿ ಅದನ್ನು ಟೇಕನ್ ಕೇರ್ ಮಾಡುತ್ತೆ. ಸೊ I hope ನಿಮಗೆ ಆಸ್ಪೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಸೊ ಹಾಗಾದರೆ ಇದನ್ನು ಪ್ರಾಕ್ಟಿಕಲ್ ಯೂಸ್ ಕೇಸ್ನ ನೋಡೋಣ. ನಾನು ಮುಂಚೆಗೆ ಹೇಳ್ದಾಗೆ ಈ ಎಂಪ್ಲಾಯಿ ಸರ್ವಿಸ್ ಇದೆ, ಇಮೇಲ್ ಸರ್ವಿಸ್ ಇದೆ. ಇದರೊಳಗಡೆ ನಾನು ಲಾಗರ್ಸ್ನ ಆ್ಯಡ್ ಮಾಡಬೇಕಾಗಿರುತ್ತೆ. ಇನ್ಸ್ಟೆಡ್ ಆಫ್ ನಾನು ಮ್ಯಾನ್ಯುಯಲ್ ಆಗಿ ಆ್ಯಡ್ ಮಾಡೋದ್ರ ಬದಲು we will create a aspect. So first ನಾವು ಆ ಆಸ್ಪೆಕ್ಟ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ we have to add the aspect dependency. Okay, ಆ ಒಂದು ಎ ಪಿ ಐನ ಆ್ಯಡ್ ಮಾಡಬೇಕಾಗುತ್ತೆ. So pom dot X M L ಅಲ್ಲಿ ಏನು ಮಾಡೋಣ ಅಂತಂದರೆ I will just add the dependency. ನನಗೆ ಆಲ್ರೆಡಿ ಡಿಪೆಂಡೆನ್ಸಿ ಗೊತ್ತಿರೋದ್ರಿಂದ ನಾನು ಜಸ್ಟ್ ಆ್ಯಡ್ ಮಾಡ್ತೀನಿ. ನಿಮಗೆ ಬೇಕಂತಂದರೆ ಆ ಒಂದು spring start dot spring dot I ಓದಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡ್ಬೋದು, ಸೆ ಎ ಒ ಪಿ. ಓಕೆ, ಈ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿದ ಮೇಲೆ ರೀಲೋಡ್ the Maven changes, ನಾವು ಆ ಮೇವನ್ನ ರೀಲೋಡ್ ಮಾಡಬೇಕಾಗುತ್ತೆ. ಫೈನ್. ಇದಾದಮೇಲೆ ನೆಕ್ಸ್ಟು ಆಸ್ಪೆಕ್ಟ್ನ ಕ್ರಿಯೇಟ್ ಮಾಡೋಣ. ಓಕೆ, ಆಸ್ಪೆಕ್ಟ್ನ ಕ್ರಿಯೇಟ್ ಕ್ರಿಯೇಟ್ ಮಾಡೋದಕ್ಕೆ first we have to create the component. ಓಕೆನಾ, ಪ್ರಾಜೆಕ್ಟ್ ಎಕ್ಸ್ಪ್ಲೋರರಲ್ಲಿ ಒಂದು ಕಾನ್ಫಿಗರೇಷನ್ ಪ್ಯಾಕೇಜನ್ನ ಕ್ರಿಯೇಟ್ ಮಾಡೋಣ. ನಾನು ಇದನ್ನು ಕಾನ್ಫಿಗ್ ಪ್ಯಾಕೇಜ್ ಅಂತ ಕರಿತೀನಿ. ಅದ್ರ ಒಳಗಡೆಗೆ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಲಾಗಿಂಗ್ ಆಸ್ಪೆಕ್ಟ್. ಓಕೆನಾ, since it is related to logging ಆಗಿರೋದ್ರಿಂದ ಲಾಗಿಂಗ್ ಆಸ್ಪೆಕ್ಟ್ ಅಂತ ನಾನು ಕರಿತೀನಿ. ಓಕೆ, ಇದನ್ನು ಇದಕ್ಕೆ ನಾವೇನು ಮಾಡೋಣ ಅಂತಂದರೆ, ಸಿನ್ಸ್ ಇದು ಕಾಂಪೋನೆಂಟ್ ಆಗಿರೋದ್ರಿಂದ ಕಾಂಪೋನೆಂಟ್ ಅನೋಟೇಷನ್ನ ಆ್ಯಡ್ ಮಾಡೋಣ. ಸೊ ಈ ಒಂದು ಲಾಗಿಂಗ್ ಆಸ್ ಆಸ್ಪೆಕ್ಟಿನ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಬೇಕು, ಹೌದಾ? ಯಾರು ಕ್ರಿಯೇಟ್ ಮಾಡ್ತಾರೆ? ಸ್ಪ್ರಿಂಗ್ ಫ್ರೇಮ್ವರ್ಕ್ ಕ್ರಿಯೇಟ್ ಮಾಡ್ತಾರೆ. ಸೊ ಆ ಸ್ಪ್ರಿಂಗ್ ಫ್ರೇಮ್ವರ್ಕ್ ಕ್ರಿಯೇಟ್ ಮಾಡಬೇಕು ಅಂತಂದರೆ we have to add the component annotation. It is going to create a bean out of it, ಹೌದಾ? ಆಮೇಲೆ ಅದು ಕ್ರಿಯೇಟ್ ಮಾಡಿ it is going to register it in the Spring context, right? ಅದಾದಮೇಲೆ ಸೊ ಕಾಂಪೋನೆಂಟ್ ಜೊತೆಗೇ ನಾವು ಇದನ್ನು ಆಸ್ಪೆಕ್ಟ್ ಅಂತ ಹೇಳೋದಕ್ಕೆ ಆಟ್ the rate aspect ಅನ್ನೋ ಒಂದು ಅನೋಟೇಷನ್ನ ಕೂಡ ಆ್ಯಡ್ ಮಾಡ್ತೀವಿ. ಸೊ ಇದನ್ನು ಆಸ್ಪೆಕ್ಟ್ ಅನೋಟೇಷನ್ ಆ್ಯಡ್ ಮಾಡಿದ್ವಿ ಅಂತಂದರೆ this becomes a aspect. Okay, fine. ಇದ್ರ ಒಳಗಡೆ ಏನು ಮಾಡೋಣ, ನಾನು ಲಾಗರ್ಸ್ನ ಆ್ಯಡ್ ಮಾಡಬೇಕಾಗಿದೆ, ಅದಕ್ಕೋಸ್ಕರ S L four J annotation add ಮಾಡ್ತೀನಿ, ಸೊ that ಲಾಗರ್ಸ್ನ ಆ್ಯಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈಗ ನಾನೇನು ಮಾಡಬೇಕು, ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ. ನನಗೆ logs before service method call ಆಗೋಕ್ಕಿಂತ ಮುಂಚೆ ಪ್ರಿಂಟ್ ಆಗಬೇಕು, ಹೌದಾ? ಅದಕ್ಕೆ ಲಾಗ್ ಬಿಫೋರ್ ಅಂತ ಒಂದು ಮೆಥಡ್ ಕ್ರಿಯೇಟ್ ಮಾಡ್ತೀನಿ. ಪಬ್ಲಿಕ್ ವಾಯ್ಡ್ ಲಾಗ್ ಬಿಫೋರ್ ಅಂದರೆ ಲಾಗ್ ಮೆಸೇಜ್ನ ಪ್ರಿಂಟ್ ಮಾಡು before executing the service method. Okay, so ಈ ಒಂದು ಮೆಥಡಿಗೆ ನಾವೇನು ಅನೋಟೇಷನ್ ಆ್ಯಡ್ ಮಾಡ್ತೀವಪ್ಪ ಅಂತಂದರೆ ಬಿಫೋರ್. ಏನಕ್ಕೆ? I want the this operation to be done before the method execution, before service method execute ಆಗೋಕ್ಕಿಂತ ಮುಂಚೆ ಪ್ರಿಂಟ್ ಆಗಬೇಕಾಗಿಲ್ಲ, ಅದಕ್ಕೆ ಬಿಫೋರ್ ಅನೋಟೇಷನ್ನ ಆ್ಯಡ್ ಮಾಡ್ತೀವಿ. ಸಿ, ಅದಾದಮೇಲೆ ಏನಾಗಬೇಕು, ಎಕ್ಸಿಕ್ಯೂಷನ್ ಆಗಬೇಕು, ಅದಕ್ಕೋಸ್ಕರ ಎಕ್ಸಿಕ್ಯೂಷನ್ ಅಂತ ನಾವು ಪ್ರೊವೈಡ್ ಮಾಡ್ತೀವಿ. ಓಕೆನಾ? This is nothing but a method execution. ಈ ಎಕ್ಸಿಕ್ಯೂಷನ್ ಒಳಗಡೆಗೆ ನಾವು ಪ್ಯಾಕೇಜ್ ನೇಮ್ನ ಸ್ಪೆಸಿಫೈ ಮಾಡಬೇಕಂದ್ರೆ ಯಾವ ಪ್ಯಾಕೇಜ್ ನೇಮಿನ ಮೆಥಡ್ಸ್ಗಳನ್ನು ನಾವು ಎಕ್ಸಿಕ್ಯೂಟ್ ಮಾಡಬೇಕು ಬಿಫೋರ್, ಅಂದರೆ ಆ ಮೆಥಡ್ಸ್ಗಳನ್ನು ಕಾಲ್ ಆದಾಗ ನಾವು ಒಂದು ಲಾಗರ್ನ ಆ್ಯಡ್ ಮಾಡಬೇಕು. ಸೊ ಆ ಒಂದು ಕ್ಲಾಸಸ್ಸು ಯಾವ ಪ್ಯಾಕೇಜಲ್ಲಿದೆ ಅದನ್ನು ನಾವು ಸ್ಪೆಸಿಫೈ ಮಾಡಬೇಕಾಗುತ್ತೆ. ಸೊ ಅದೆಲ್ಲಿದೆ, ಇನ್ ಡಾಟ್ ನನ್ನ ಪ್ಯಾಕೇಜ್ ನೇಮ್ನ ಎಂಟರ್ ಮಾಡ್ತೀನಿ. So in dot Bhushan Sirgur exception handling demo. Okay, ಇದಿಷ್ಟನ್ನು ಎಂಟರ್ ಮಾಡೋಣ. ಉಪ್ಸ್, ಡೆಮೋ ಪ್ಯಾಕೇಜ್ ನೇಮ್ನ ಕರೆಕ್ಟಾಗಿ ಎಂಟರ್ ಮಾಡಿರಿ. Okay, this is the base package. Base package ಆದಮೇಲೆ ನನಗೆ ಬೇಸ್ ಪ್ಯಾಕೇಜಲ್ಲಿ ಎಷ್ಟೊಂದು ಪ್ಯಾಕ್ ಸಬ್ ಪ್ಯಾಕೇಜಸ್ ಇದೆ, ಹೌದಾ? ಸರ್ವಿಸ್ ಇದೆ, ಕಂಟ್ರೋಲರ್ ಇದೆ, ಓಕೆ, ಬೇರೆ ಬೇರೆ ಮಾಡೆಲ್ ಇದೆ, ಎಂಟಿಟಿ ಇದೆ. ಅದೆಲ್ಲ ಬೇಡ ನನಗೆ, ಜಸ್ಟ್ ಸರ್ವಿಸ್ ಮಾತ್ರ ಬೇಕು ನನಗೆ. ಸರ್ವಿಸ್ ಡಾಟ್ ಸ್ಟಾರ್ ಎಲ್ಲ ಮೆಥಡ್ಸ್ಗಳು ನನಗೆ ಪ್ರಿಂಟ್ ಆಗಬೇಕು, ಹೌದಾ? ಓಕೆ, ಸೊ ಅದಕ್ಕೋಸ್ಕರ dot star dot star. Okay, ಆ ಒಂದು ಸರ್ವಿಸ್ ಸಿ ಸರ್ವಿಸ್ ಒಳಗಡೆಗೆ ಸರ್ವಿಸ್ ಪ್ಯಾಕೇಜ್ ಒಳಗಡೆ ಎಷ್ಟೊಂದು ಕ್ಲಾಸಸ್ ಇದೆ. So this star indicates all the classes, this indicates in every class all the methods. Okay, and ಈ ಒಂದು ಮೆಥಡ್ ಒಳಗಡೆಗೆ ನೀವು ಪ್ಯಾರಾಮೀಟರ್ನ ಪಾಸ್ ಮಾಡ್ಬೋದು. ನಾನು ಜಸ್ಟ್ ಡಾಟ್ ಡಾಟ್ ಅಂತ ಎಂಟರ್ ಮಾಡ್ತೀನಿ, ರೈಟ್? ಫೈನ್. ಸೊ ಇಷ್ಟು ಕೊಟ್ಟಾದಮೇಲೆ ನಾವೇನು ಮಾಡೋಣ, ಈ ಒಂದು ಪ್ಯಾರಾಮೀಟ್ರಿಗೆ, ಈ ಒಂದು ಲಾಗ್ ಬಿಫೋರ್ ಅನ್ನೋ ಒಂದು ಮೆಥಡಿಗೆ ನಾವು ಒಂದು ಪ್ಯಾರಾಮೀಟರ್ನ ಪಾಸ್ ಮಾಡಬೇಕಾಗತ್ತೆ. That is join point. Okay, it's an interface. ಓಕೆನಾ? ಸೊ ಇದರಲ್ಲಿ ಎಷ್ಟೊಂದು ಕಾನ್ಸೆಪ್ಟ್ಸ್ ಬರುತ್ತೆ, ಲೈಕ್ ಜಾಯಿನ್ ಪಾಯಿಂಟ್ ಅಂತ ಬರುತ್ತೆ, ಪಾಯಿಂಟ್ ಕಟ್ ಅಂತ ಬರುತ್ತೆ. ಸೊ ಅದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸ್, ಇಂಟರ್ಫೇಸಸ್ಗಳು. We will ನಾವು ಅದನ್ನು ಇನ್ಡೆಪ್ತಾಗಿ ಕಲಿಬೇಕಾರಾಗೆ, ಆಸ್ ಎ ಒ ಪಿ ಬಗ್ಗೆ ಇನ್ಡೆಪ್ತಾಗಿ ಕಲಿಬೇಕಾರಾಗೆ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ಬೋದು. ಬಟ್ ಈಗೇನು ಮಾಡೋಣ ಅಂತಂದರೆ ಇದಕ್ಕೊಂದು ಪ್ಯಾರಾಮೀಟರ್ನ ಪಾಸ್ ಮಾಡೋಣ, ಜಾಯಿನ್ ಪಾಯಿಂಟ್ ಅಂತೇಳಿ. See, it's an interface from aspect package. ಇದನ್ನು ನಾನು ಜಾಯಿನ್ ಪಾಯಿಂಟ್ ಅಂತ ಕರಿತೀನಿ. ಇದ್ರ ಒಳಗಡೆಗೆ ನಾನೇನು ಮಾಡ್ತೀನಿ, ನಾನು ಲಾಗರ್ನ ಪ್ರಿಂಟ್ ಮಾಡಬೇಕು. ಯಾವ್ದು ಮೆತ್ ಲಾಗರ್ನ ಪ್ರಿಂಟ್ ಮಾಡಬೇಕು, ಇನ್ಫಾರ್ಮೇಷನ್ನ ನಾನು ಪ್ರಿಂಟ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಲಾಗ್ ಡಾಟ್ ಇನ್ಫೋ. ನೀವೇನಾದರೂ ಎರರ್ ಪ್ರಿಂಟ್ ಮಾಡ್ತಿದ್ರ ಅಂತಂದರೆ ಲಾಗ್ ಡಾಟ್ ಎರರ್, ಅಥವಾ ನೀವೇನಾದ್ರು ಡಿಬಗ್ ಮಾಡ್ತಿದ್ರ ಅಂತಂದರೆ ಲಾಗ್ ಡಾಟ್ ಡಿಬಗ್. ಸೊ ನಾನೇನು ಮಾಡ್ತೀನಿ, ಲಾಗ್ ಡಾಟ್ ಇನ್ಫೋ. ಸೊ ಇಲ್ಲಿ ನಾನು ಜಸ್ಟ್ ಒಂದು ಮೆಥಡ್ ಮೆಸೇಜ್ನ ಆ್ಯಡ್ ಮಾಡ್ತೀನಿ, ಎಕ್ಸಿಕ್ಯೂಟಿಂಗ್ ಎಕ್ಸಿಕ್ಯೂಟಿಂಗ್ ಮೆಥಡ್. ಸೊ ಈಗ ಮೆಥಡ್ ನೇಮ್ ನನಗೆ ಬೇಕು. ಓಕೆ, ಮೆಥಡ್ ನೇಮ್ ನಾವು ಹಾರ್ಡ್ ಕೋಡ್ ಮಾಡಲಿಕ್ಕಾಗಲ್ಲ. ಆ ಮೆಥಡ್ ನೇಮಿಗೆ ಎಲ್ಲಿ ಸಿಗುತ್ತೆ ಅಂತಂದರೆ ಈ ಜಾಯಿನ್ ಪಾಯಿಂಟಿಂದ ಸಿಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಪ್ಯಾರಾಮೀಟರ್ ಆಗಿ ಪಾಸ್ ಮಾಡ್ತೀವಿ. ಓಕೆ, ಸೊ ಇಲ್ಲಿ ನಾನು ಪ್ಲೇಸ್ ಹೋಲ್ಡರ್ನ ಕ್ರಿಯೇಟ್ ಮಾಡ್ತಿದ್ದೀನಿ, ಎರಡು ಫ್ಲವರ್ ಬ್ರ್ಯಾಕೆಟ್ಸ್ನ ಆ್ಯಡ್ ಮಾಡಿ. ಸೊ ಪ್ಯಾರಾಮೀಟರ್ನ ಪಾಸ್ ಮಾಡೋಣ, join point dot get signature. So ನಮಗೆ ಮೆಥಡ್ ಸಿಗ್ನೇಚರ್ನ ಕೊಡುತ್ತೆ. ಅದನ್ನು ನಾನು ಸ್ಟ್ರಿಂಗಿಗೆ ಕನ್ವರ್ಟ್ ಮಾಡ್ತೀನಿ to short string, right? Perfect. ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ಅಪ್ಲಿಕೇಶನ್ನ ರೀಸ್ಟಾರ್ಟ್ ಮಾಡೋಣ ಅಷ್ಟೇ. ಈಗೇನಾಗುತ್ತೆ, ಪ್ರತಿಯೊಂದು ಸರ್ವಿಸ್ ಮೆಥಡ್ನು ಕಾಲ್ ಆಗಬೇಕಾರಾಗೆ ಈ ಒಂದು ಲಾಗರು ಪ್ರಿಂಟ್ ಆಗುತ್ತೆ, ರೈಟ್? ಇದನ್ನು ಟೆಸ್ಟ್ ಮಾಡೋಣ. ನಾನೇನು ಮಾಡ್ತೀನಿ, ಅಪ್ಲಿಕೇಶನ್ನ ಡಿಬಗ್ ಮೋಡಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ಡೇಟಾಬೇಸಲ್ಲಿ ಫಸ್ಟ್ ಹೋಗ್ಬಿಟ್ಟು ಎಲ್ಲ ಡೇಟಾನು ಡಿಲೀಟ್ ಮಾಡೋಣ. ಓಕೆ, ಸೊ ಏನಾದರೂ ಡೇಟಾ ಇದನ್ನು ಚೆಕ್ ಮಾಡೋಣ. There are no entries in the database, which is good actually, right? ಈಗೇನು ಮಾಡೋಣ, ಇದನ್ನು ಕ್ಲಿಯರ್ ಮಾಡೋಣ. Let's go to our Postman. Post ಮ್ಯಾನಿಗೆ ಹೋಗೋಣ. Okay, so already request ready ಇದೆ, ರೈಟ್? ಈಗೇನು ಮಾಡೋಣ ಅಂತಂದರೆ ನಾನು ಜಸ್ಟ್ ಸೆಂಡ್ ಅಂತ, okay, this is actually Bhushan vlogs dot com ಅಲ್ಲ, Bhushan vlogs at Gmail dot com. Okay, so ಈಗ ಸೆಂಡ್ ಅಂತ ಕೊಡ್ತೀನಿ. Boom, two zero one created. Okay, create ಆಗಿದೆ. ಈಗೇನು ಮಾಡೋಣ ಅಂತಂದರೆ let's go to our consoles. ಓಕೆನಾ, ಈ ಕನ್ಸೋಲಲ್ಲಿ ನೋಡ್ಬೋದು ನೀವು executing method. Okay, so email service dot send email. ಓಕೆನಾ, ಅಂದರೆ ಇಮೇಲ್ ಸರ್ವಿಸ್ ಅನ್ನೋ ಕ್ಲಾಸ್ ಒಳಗಡೆಗೆ ಸೆಂಡ್ ಇಮೇಲ್ ಅನ್ನೋ ಒಂದು ಮೆಥಡ್ಡು ಎಕ್ಸಿಕ್ಯೂಟ್ ಆಗ್ತಿದೆ. ಅದಕ್ಕೆ ಪ್ಯಾರಾಮೀಟರು ಏನಿದೆಯಲ್ಲ ಅದನ್ನು ನಾವು ಪಾಸ್ ಮಾಡಿದ್ದೀವಿ. ಓಕೆ, ನಾನು ಡಬಲ್ ಡಾಟ್ ಇಟ್ಟಿದೆ, ಅಲ್ಲಿ ಡಬಲ್ ಡಾಟ್ ಅಂತ ಪ್ರಿಂಟ್ ಆಗಿದೆ. ಸೊ ನೀವೇನಾದರೂ ಬೇರೆ ಪಾಸ್ ಮಾಡದಿದ್ದರೆ ಪಾಸ್ ಮಾಡ್ಬೋದು ಇನ್ಫಾರ್ಮೇಷನ್. ಓಕೆ, ಸೊ ಅದೇ ರೀತಿ ಇಲ್ಲಿ ನೋಡ್ರಿ, ಎಕ್ಸಿಕ್ಯೂಟಿಂಗ್ ಮೆಥಡ್ ಎಂಪ್ಲಾಯಿ ಸರ್ವಿಸ್. ಓಕೆನಾ, ಆ್ಯಡ್ ಮೆಥಡ್ ಕಾಲ್ ಆಗಬೇಕಾದ್ರೆ ಎಂಪ್ಲಾಯಿ ಸರ್ವಿಸ್ ಡಾಟ್ ಆ್ಯಡ್ ಅಂತ ಬಂದಿದೆ. ಸೊ ಈಗ ನಾನು ಇನ್ ಫ್ಯೂಚರಲ್ಲಿ ನಾನು ಎಷ್ಟಾದರೂ ಸರ್ವಿಸ್ ಮೆಥಡ್ನ ಕ್ರಿಯೇಟ್ ಮಾಡಲಿ, ಓಕೆನಾ, ಆಟೋಮೆಟಿಕ್ಕಾಗಿ ಈ ಒಂದು ಲಾಗರ್ಸು ಆ ಮೆಥಡ್ ಎಕ್ಸಿಕ್ಯೂಟ್ ಆದಾಗ ಈ ಲಾಗರು ಪ್ರಿಂಟ್ ಆಗುತ್ತೆ, right? So this is called as aspect. This is the power of aspect. So ಇಲ್ಲೇನಾಗ್ತಿದೆ, ನಾನು ಯಾವುದು ಒನ್ ಟೈಮ್ ಅಷ್ಟೇ ಆ್ಯಡ್ ಮಾಡಿದೆ ನಾನು ಈ ಲಾಗರು, ಬಟ್ ಎವ್ರಿ ಟೈಮ್ ಒಂದು ಸರ್ವಿಸ್ ಮೆಥಡ್ ಕಾಲ್ ಆದಾಗ ಈ ಲೈನು ಪ್ರಿಂಟ್ ಮಾಡುತ್ತೆ. ಅದರಿಂದ ನಮಗೆ ಯಾವ ಮೆಥಡ್ ಕಾಲ್ ಆಗ್ತಿದೆ ಅಂತೇಳಿ ಗೊತ್ತಾಗುತ್ತೆ, ರೈಟ್?
ಗುಡ್. ಇದು ಜಸ್ಟ್ ಬಿಫೋರ್ ಆಯಿತು. ಅದೇ ರೀತಿ ಆಫ್ಟರ್ ಅಂತ ಇದೆ, ನಾವು ಆಫ್ಟರ್ ಮೆಥಡ್ನ ಕೂಡ ಕ್ರಿಯೇಟ್ ಮಾಡ್ಬೋದು. For example, I wanted to print a message, the success message. After ಏನಾದರೂ ಆ ಮೆಥಡ್ ಎಕ್ಸಿಕ್ಯೂಟ್ ಆದಮೇಲೆ ಏನು ವ್ಯಾಲ್ಯೂ ರಿಟರ್ನ್ ಬರುತ್ತಲ್ಲ ಅದನ್ನು ನಾನು ಪ್ರಿಂಟ್ ಮಾಡಬೇಕಾಗಿರುತ್ತೆ, ರೈಟ್? ಅದನ್ನು ಕೂಡ ನಾವು ಎಕ್ಸಿಕ್ಯೂಟ್ ಮಾಡ್ಬೋದು. ಓಕೆ, ಅದನ್ನು ಕೂಡ ನಾವು ಮಾಡ್ಬೋದು. For example, public void log after ಅಂತ ಅಂದ್ಕೊಳ್ಳಿ. ಓಕೆ, ಇದಕ್ಕೆ ನಾವೇನು ಪಾಸ್ ಮಾಡೋಣ, ಪ್ಯಾರಾಮೀಟರ್ ಆಗಿ ಜಾಯಿನ್ ಪಾಯಿಂಟ್ನ ಪಾಸ್ ಮಾಡೋಣ, ಜಾಯಿನ್ ಪಾಯಿಂಟ್ ಹಾಗೆಯೇ ಆಬ್ಜೆಕ್ಟ್. ಈ ಆಬ್ಜೆಕ್ಟ್ ಒಳಗಡೆಗೆ ನಮಗೆ ರಿಸಲ್ಟ್ ಬರುತ್ತೆ, ರೈಟ್? ಇದಕ್ಕೆ ನಾವು ಅನೋಟೇಷನ್ನು ಆಫ್ಟರ್ ರಿಟರ್ನಿಂಗ್ ಅಂತ ಒಂದಿದೆ. ಓಕೆ, ಆಫ್ಟರ್ ಇದೆ, ಆಫ್ಟರ್ ರಿಟರ್ನಿಂಗ್ ಅಂತಿದೆ. ಓಕೆ, ಆಫ್ಟರ್ ರಿಟರ್ನ್ ರಿಟರ್ನಿಂಗ್ನ ಯೂಸ್ ಮಾಡೋಣ. ಇದಕ್ಕೆ ಪಾಯಿಂಟ್ ಕಟ್ನ ನಾವು ಸ್ಪೆಸಿಫೈ ಮಾಡಬೇಕು, ಪಾಯಿಂಟ್ ಕಟ್ ಎಕ್ಸಿಕ್ಯೂಷನ್. ಸೊ ಇಲ್ಲಿ ನಾನು ಪ್ಯಾಕೇಜ್ ನೇಮ್ನ ಸ್ಪೆಸಿಫೈ ಮಾಡ್ತೀನಿ, in dot Bhushan Sirigur dot exception handling demo dot service dot all the classes ಬೇಕಾಗಿರೋದ್ರಿಂದ star dot star for all of the methods, and I will pass the dots. Okay, ಅದಾದಮೇಲೆ ನಾವೇನು ಮಾಡಬೇಕು, as a second attribute we need to specify the returning, which is result. Okay, ನಾವು ರಿಸಲ್ಟ್ನ ರಿಟರ್ನ್ ಮಾಡಬೇಕು. ಈಗ ಈ ಒಂದು ಮೆಥಡ್ ಒಳಗಡೆಗೆ ನಾವು ಏನು ಲಾಗ್ನ ಪ್ರಿಂಟ್ ಮಾಡಬೇಕು ಅದನ್ನು ಪ್ರಿಂಟ್ ಮಾಡೋಣ. Okay, for example log dot info method. ಓಕೆನಾ, ಯಾವ ಮೆಥಡು ಅಂತ ಸ್ಪೆಸಿಫೈ ಮಾಡಲಿಕ್ಕೆ ಒಂದು place holder, method executed successfully return. ಆ ಮೆಥಡಿಂದ ನಮಗೆ ಏನು ರಿಟರ್ನ್ ವ್ಯಾಲ್ಯೂ ಬಂದಿದೆಯಲ್ಲ ಆ ಒಂದಕ್ಕೆ ಪ್ಲೇಸ್ ಹೋಲ್ಡರು. ಸೊ ಈಗ ಅದನ್ನು ಪಾಸ್ ಮಾಡೋಣ values, join join point dot get signature dot get to short string. So this is for the method ಸಿಗ್ನೇಚರಿಗೆ, right? ಅಥವಾ ನಾನು ಸಿಗ್ನೇಚರ್ ಬದಲಿ we have one more to name, to short signature dot get name. ಓಕೆನಾ, ಗೆಟ್ ನೇಮ್, ಗೆಟ್ ಮಾಡಿಫೈಯರ್ಸ್ ಇದೆ, ಡಿಕ್ಲೇರ್ ಟೈಪ್ ಇದೆ, ಡಿಕ್ಲರೇಷನ್ ಟೈಪ್ ನೇಮ್ ಇದೆ. You can explore it. ಓಕೆನಾ, ಎಲ್ಲದನ್ನು ನಾನು ಹೇಳ್ಕೊಳ್ಳಿಕ್ಕೆ ಟೈಮ್ ಆಗುತ್ತೆ, you can explore. Okay, ಅದಾದಮೇಲೆ ರಿಸಲ್ಟ್ನ ಪ್ರಿಂಟ್ ಮಾಡೋಣ, ರೈಟ್? ಸೊ ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ಕ್ಲಿಯರ್ ಮಾಡೋಣ. ಕ್ಲಿಯರ್ ಮಾಡಿದ ಮೇಲೆ ಮತ್ತೆ ಸ್ಟಾಪ್ ಮಾಡ್ತೀನಿ. ಸ್ಟಾಪ್ ಮಾಡಿದ ಮೇಲೆ let restart it again, right? Okay, fine, clear ಮಾಡೋಣ. Let's go to our A P I. ಇಲ್ಲೇನು ಮಾಡ್ತೀನಿ, ಭೂಷಣ್ ವ್ಲಾಗ್ಸ್ ಬದಲಿ Bhushan S C at Gmail dot com Bhushan ಅಂತ ಕೊಟ್ಟು ಜಸ್ಟ್ ಸೆಂಡ್ ಮಾಡೋಣ.
Two zero one account is created. Now if I go to the console log, ನೋಡ್ಬೋದು ನೀವಲ್ಲಿ executing the method, add method execute ಆಗ್ತಿದೆ, executing the method, email service execute ಆಗ್ತಿದೆ, method send email executed successfully, return null. ಅಂದರೆ ನಮಗೆ ಅಲ್ಲಿಂದ ಏನು ರಿಟರ್ನ್ ಆಗಿಲ್ಲ ಆ ಇಮೇಲ್ ಮೆಸೇಜಿಂದ, ಯಾಕಂದರೆ ನಾವು ಅಲ್ಲಿ ಏನು ರಿಟರ್ನ್ ಮಾಡ್ತಾ ಇಲ್ಲ, ಹೌದಾ? ಇಮೇಲ್ ಸರ್ವಿಸಲ್ಲಿ ನೋಡ್ಬೋದು ವಾಯ್ಡ್ ಆಗಿರೋದ್ರಿಂದ we get a null. But add method ಒಳಗಡೆ ನಾವೇನು ಮಾಡಿದ್ದೀವಿ, ಎಂಪ್ಲಾಯಿ ಸರ್ವಿಸ್ ಆ್ಯಡ್ ಮೆಥಡ್ ಒಳಗಡೆ ಎಂಪ್ಲಾಯಿ ಎಂಟಿಟಿನ ರಿಟರ್ನ್ ಮಾಡ್ತಿದ್ದೀವಿ, ಹೌದಾ? ಸೊ ಆ ಎಂಪ್ಲಾಯಿ ರಿಟರ್ನ್ ಆಗಿರೋ ನಮಗೆ ಎಂಟೈರ್ ವ್ಯಾಲ್ಯೂ ಬರುತ್ತೆ. Okay, ten Bhushan Bhushan S C at Gmail dot com, right? So ಈ ರೀತಿ ನಾವು ಬೇರೆ ಬೇರೆ ಮೆಥಡ್ಸ್ನ, ಆಸ್ಪೆಕ್ಟ್ ಮೆಥಡ್ಸ್ನ ಯೂಸ್ ಮಾಡಿ ನಾವು ಲಾಗರ್ಸ್ನ ಆ್ಯಡ್ ಮಾಡ್ಬೋದು. ಸಿ, ಇಲ್ಲಿ ನಾನು ಜಸ್ಟ್ ಲಾಗರ್ಸ್ ಅಂತ ಹೇಳ್ತಿದ್ದೀನಿ, I am just show showing you one feature. Okay, similarly you can do also for security checks. ಏನೋ ಸೆಕ್ಯೂರಿಟಿ ಚೆಕ್ ಮಾಡ್ತಾ ಇರ್ತೀರಾ, ಆವಾಗ ನೀವು ಆ್ಯಡ್ ಮಾಡಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಚೆಕ್ನ ನೀವು ಮಾಡ್ಬೋದು. ಪ್ರತಿಯೊಂದು ಮೆಥಡಿಗೂ ಸೆಕ್ಯೂರಿಟಿ ಚೆಕ್ ಮಾಡಬೇಕಾಗಿರುತ್ತೆ ನೀವು, ಓಕೆನಾ? ವೆದರ್ ಇಮೇಲು ಅಡ್ಮಿನ್ ರೋಲ್ ಆಗಿರ್ಬೋದು, ಎಂಪ್ಲಾಯಿ ರೋಲ್ ಆಗಿರ್ಬೋದು. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ರೋಲ್ಸ್ನ ಚೆಕ್ ಮಾಡೋದಕ್ಕೆ ಮಾಡ್ಬೋದು, ಟ್ರಾನ್ಸಾಕ್ಷನ್ ಮ್ಯಾನೇಜ್ಮೆಂಟ್ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು, ಪರ್ಫಾರ್ಮೆನ್ಸ್ ಮೆಟ್ರಿಕ್ಸಿಗೆ ಯೂಸ್ ಮಾಡ್ಬೋದು, ಎಕ್ಸೆಪ್ಷನ್ ಹ್ಯಾಂಡ್ಲಿಂಗಿಗೆ ಯೂಸ್ ಮಾಡ್ಬೋದು. ಪಾಸಿಬಿಲಿಟೀಸ್ are endless, ಓಕೆನಾ? ಸಿಕ್ಕಾಪಟ್ಟೆ ನಾವು ಎಕ್ಸ್ಪ್ಲೋರ್ ಮಾಡ್ಬೋದು. ಓಕೆ, ಸೊ ಅದೇ ರೀತಿ ನಿಮಗೆ ಇನ್ನೊಂದು ಜಸ್ಟ್ ತೋರಿಸ್ತೀನಿ. ಇನ್ನೊಂದು ನಾವು ಏನು ಮಾಡ್ಬೋದಪ್ಪ ಅಂತಂದರೆ, let's say suppose we wanted to find out the calculate ಮಾಡಬೇಕಾಗಿರುತ್ತೆ time, ಎಷ್ಟು ಸೆಕೆಂಡ್ ತಗೊಳ್ತು ಈ ಒಂದು ಇಮೇಲ್ನ ಕಳಿಸ್ಲಿಕ್ಕೆ, ಈ ಒಂದು ಲಾಜಿಕ್ ಎಕ್ಸಿಕ್ಯೂಟ್ ಆಗಲಿಕ್ಕೆ ಎಷ್ಟು ಟೈಮ್ ತಗೊಳ್ತು ಅನ್ನೋದನ್ನು ನಾವು ಚೆಕ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ಅದನ್ನು ಕೂಡ ನಾವು ಮಾಡ್ಬೋದು. ಸೊ ಅದಕ್ಕೇನು ಮಾಡೋಣ ಅಂತಂದರೆ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ. ಇಲ್ಲೇ ಜಸ್ಟ್ ಏನು ಮಾಡ್ತೀನಿ ಅಂತಂದರೆ, ಉಪ್ಸ್, ಈ ಒಂದು ಕ್ಲಾಸ್ ಒಳಗಡೆಗೆ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ. ಫಾರ್ ಎಕ್ಸಾಂಪಲ್ ಪಬ್ಲಿಕ್, ಇದೇನು ಮಾಡಿ ರಿಟರ್ನ್ ಮಾಡುತ್ತೆ, ಆಬ್ಜೆಕ್ಟ್ನ ರಿಟರ್ನ್ ಮಾಡ್ತೀವಿ, log execution time. Okay, execu service ಮೆಥಡ್ಸ್ಗಳದ execution ಟೈಮ್ನ ಫೈಂಡ್ ಔಟ್ ಮಾಡಬೇಕಾಗಿರುತ್ತೆ. ಸೊ ಇದಕ್ಕೆ ನಾವು ಪ್ಯಾರಾಮೀಟ್ರಾಗಿ ಏನು ಪಾಸ್ ಮಾಡ್ತೀವಪ್ಪ ಅಂತಂದರೆ ಪ್ರೊಸೀಡಿಂಗ್ ಜಾಯಿಂಟ್ ಪಾಯಿಂಟ್ ಅಂತ ಒಂದು ಇಂಟರ್ಫೇಸ್ ಇದೆ, ಅದನ್ನು ಯೂಸ್ ಮಾಡ್ತೀವಿ. Proceeding joint point, okay, join point. Okay, ಅದಾದಮೇಲೆ ಇದಕ್ಕೆ we need to add the annotation around. Okay, before ಆಗಿತ್ತು, ಆಫ್ಟರ್ ಆಗಿತ್ತು, ರೈಟ್? ಅದೇ ರೀತಿ there is one more annotation which is called as around. Okay, so ಈ ಒಂದು ಅನೋಟೇಷನ್ನ ಆ್ಯಡ್ ಮಾಡೋಣ. ಈ ಅರೌಂಡಿಗೆ ನಾವು again we have to pass the execution execution star package ನೇಮ್ನ enter ಮಾಡೋಣ. ಸೊ ಇಲ್ಲಿ ಆಲ್ರೆಡಿ ನಾವು ಕೊಟ್ಟಿದ್ದೀವಿ package name, the same package ನೇಮ್ನ copy ಮಾಡೋಣ. ಸರ್ವೀಸ್ ಅಲ್ಲಿರೋ ನನಗೆ ಎಲ್ಲ ಕ್ಲಾಸಸ್ಗಳು ಬೇಕು, ಅದೇ ರೀತಿ ಎಲ್ಲ ಮೆಥಡ್ಸ್ಗಳು ಬೇಕು ನನಗೆ, ರೈಟ್?
ಪರ್ಫೆಕ್ಟ್. ಇದಾದಮೇಲೆ ನಾವೇನು ಮಾಡೋಣ ಅಂದರೆ ಈ ಒಂದು ಮೆಥಡ್ ಒಳಗಡೆಗೆ ನಾನು ಫಸ್ಟ್ ಏನು ಮಾಡ್ತೀನಿ, ಸ್ಟಾರ್ಟ್ ಟೈಮು ಎಂಡ್ ಎಂಡ್ ಟೈಮ್ನ ಕ್ಯಾಲ್ಕುಲೇಟ್ ಮಾಡಬೇಕು, ಹೌದಾ? ಸೊ ಅದಕ್ಕೆ ನಾನೇನು ಮಾಡ್ತೀನಿ, system dot current time milliseconds, ಓಕೆನಾ? ಇದನ್ನು ನಾನೇನು ಮಾಡ್ತೀನಿ, ಲಾಂಗ್ ಸ್ಟಾರ್ಟ್, ಓಕೆನಾ? ಇದನ್ನು ಸ್ಟಾರ್ಟ್ ಟೈಮು. ಎಂಡ್ ಟೈಮ್ ಹೆಂಗೆ ಸಿಗುತ್ತೆ ನಮಗೆ? ಓಕೆ, ಸೊ ಸ್ಟಾರ್ಟ್ ಟೈಮ್ ಸಿಕ್ತು ನಮಗೆ. ಎಂಡ್ ಟೈಮ್ ನಮಗೆ ಯಾವಾಗ ಸಿಗುತ್ತೆ ನಮಗೆ? ಆ ಮೆಥಡ್ಡು ಕಂಪ್ಲೀಟ್ ಆದಮೇಲೆ ನಮಗೆ, ಹೌದಾ? ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟು ರಿಸಲ್ಟ್ ಬೇಕು ನನಗೆ, ಓಕೆನಾ? ಅದಕ್ಕೆ ಜಾಯಿನ್ ಪಾಯಿಂಟ್ ಡಾಟ್ ಪ್ರೊಸೀಡ್ ಇದೇನು ಕೊಡುತ್ತೆ ಅಂದರೆ ನಮಗೆ ರಿಸಲ್ಟ್ನ ಕೊಡುತ್ತೆ. ಓಕೆ, ಪ್ರೊಸೀಡ್ ಇದೇನು ಮಾಡುತ್ತೆ, ಆ್ಯಕ್ಚುಲಿ ಎಕ್ಸೆಪ್ಷನ್ನ ಥ್ರೋ ಮಾಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಎಕ್ಸೆಪ್ಷನ್ ಸಿಗ್ನೇಚರ್ನ ಆ್ಯಡ್ ಮಾಡ್ತೀನಿ, ಥ್ರೋಅಬಲ್ ಅಂತೇಳಿ, ರೈಟ್? ಅದಾದಮೇಲೆ ನನಗೀಗ ಎಂಡ್ ಟೈಮ್ ಬೇಕು. ಎಂಡ್ ಟೈಮಿಗೆ system dot current time milliseconds, ಇದನ್ನು ಎಲಾಪ್ಸ್ಡ್ ಟೈಮ್ ಅಂತ ಕರಿತೀನಿ ನಾನು. Okay, so long dot elapse elapsed time or end time ಅಂತಲೂ ಕರಿಬೋದು. Just keep it. ಈ ಒಂದು ಕರೆಂಟ್ ಟೈಮ್ ಮಿಲಿ ಸೆಕೆಂಡ್ಸಲ್ಲಿ ನಾನೇನು ಮೈ ಮೈನಸ್ ಮಾಡ್ತೀನಿ, ಸ್ಟಾರ್ಟ್ ಟೈಮ್ನ ಮೈನಸ್ ಮಾಡ್ತೀನಿ. ಅಂದರೆ ಇದೇನು ಮಾಡುತ್ತೆ, ಆ ಒಂದು ಪ್ರೊಸೀಡ್ ಏನು ಮಾಡುತ್ತೆ, ಸರ್ವಿಸ್ ಮೆಥಡ್ನ ಕಂಪ್ಲೀಟ್ ಮಾಡಿದ ಮೇಲೆ ನಮಗೆ ಗೊತ್ತಾಗುತ್ತೆ ಓಕೆ ಕಂಪ್ಲೀಟ್ ಆಗಿದೆ ಅಂತೇಳಿ. ಈಗ ಇಲ್ಲಿ ನಾನು ಸ್ಟಾರ್ಟ್ ಅಂದರೆ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಟೈಮ್ನ ಕ್ಯಾಲ್ಕುಲೇಟ್ ಅಂದರೆ ಟೈಮ್ನ ಗೆಟ್ ಮಾಡಿದ್ದೆ, ಓಕೆನಾ? ಈಗೇನು ಮಾಡ್ತೀನಿ, ಈ ಒಂದು ಎಕ್ಸಿಕ್ಯೂಷನ್ ಅಂದರೆ ಸರ್ವಿಸ್ ಮೆಥಡ್ಗಳು ಏನು ನಾವು ಬರೆದಿದ್ವಲ್ಲ ಲಾಜಿಕ್ಕು, ಈ ಲಾಜಿಕ್ಕೆಲ್ಲ ಎಕ್ಸಿಕ್ಯೂಟ್ ಆದಮೇಲೆ ನಾನೇನು ಮಾಡ್ತೀನಿ, ಅದಕ್ಕೆ ಈ ಮೆಥಡ್ನ ಕಾಲ್ ಮಾಡ್ತಿದ್ದೀನಿ, ಓಕೆನಾ? ಅದಾದಮೇಲೆ ನಮಗೆ ರಿಸಲ್ಟ್ ಬಂದಾದಮೇಲೆ ನಾವೇನು ಮಾಡ್ತೀವಿ, ಸ್ಟಾರ್ಟ್ ಟೈಮನ್ನು ನಾವು ಕರೆಂಟ್ ಟೈಮ್ ಜೊತೆಗೆ ಮೈನಸ್ ಮಾಡ್ತೀವಿ. ಸೊ ಅವಾಗ ನಿಮಗೇನು ಸಿಗುತ್ತೆ, ಸ್ಟಾರ್ಟ್ ಟೈಮ್ನ ನಾವು ಕರೆಂಟ್ ಟೈಮ್ ಜೊತೆಗೆ ಮೈನಸ್ ಮಾಡಿದಾಗ we will get the result, ಓಕೆನಾ? ನಮಗೆ ಎಷ್ಟು ನಿಮಿಷ ತಗೊಳ್ತು ಈ ಒಂದು ಮೆಥಡ್ ಎಕ್ಸಿಕ್ಯೂಟ್ ಆಗಲಿಕ್ಕೆ, ಅಂದರೆ ಸರ್ವಿಸ್ ಮೆಥಡ್ ಎಕ್ಸಿಕ್ಯೂಟ್ ಆಗಲಿಕ್ಕೆ ಎಷ್ಟು ನಿಮಿಷ ತಗೊಳ್ತು ಅಂತೇಳಿ ನಮಗೆ ಈ ಎಲಾಪ್ಸ್ಡ್ ಟೈಮಲ್ಲಿ ಸಿಗುತ್ತೆ. ಸೊ ಅದನ್ನು ನಾವು ಲಾಗ್ ಮಾಡೋಣ, log dot info execution time of this method, ಓಕೆನಾ? ಮೆಥಡ್ ನೇಮ್ ಅದನ್ನು ಮಾಡಿ ಎಷ್ಟು ನಿಮಿಷ ತಗೊಳ್ತಲ್ಲ ಮಿಲಿ ಸೆಕೆಂಡ್ಸಲ್ಲಿ ಆ್ಯಡ್ ಮಾಡೋಣ. So join point dot get signature to short string. So ಇದು ಫಸ್ಟ್ ಪ್ಯಾರಾಮೀಟರ್. ಅಂದರೆ ಇದೇನು ಮಾಡುತ್ತೆ ನಮಗೆ execution time of particular method, ಯಾವ ಮೆಥಡಿನ ಎಕ್ಸಿಕ್ಯೂಷನ್ ಟೈಮು, ಹಾಗೆಯೇ ಇದು milliseconds, time of millisecond which is elapsed time, right? ಈ ಎಲಾಪ್ಸ್ಡ್ ಟೈಮ್ನ ಆ್ಯಡ್ ಮಾಡೋಣ. ಓಕೆ, ಸೇವ್ ಮಾಡೋಣ. So of course we need to return the result, ರಿಸಲ್ಟ್ನ ರಿಸ ರಿಟರ್ನ್ ಮಾಡೋಣ, ರೈಟ್? ಸೊ ಈಗ ನಾನು ಸ್ಟಾಪ್ ಮಾಡ್ತೀನಿ, ಹಾಗೆ ರೀಸ್ಟಾರ್ಟ್ ಮಾಡ್ತೀನಿ.
ಓಕೆ, ಈಗೇನು ಮಾಡೋಣ, ಫಸ್ಟು ಡೇಟಾಬೇಸ್ಗೆ ಹೋಗ್ಬಿಟ್ಟು ಸ್ವಲ್ಪ ರೆಕಾರ್ಡ್ಸ್ನ ಡಿಲೀಟ್ ಮಾಡೋಣ. ರೈಟ್, ಇವೆರಡು ರೆಕಾರ್ಡ್ಸ್ನ ಡಿಲೀಟ್ ಮಾಡ್ತೀನಿ. ಪರ್ಫೆಕ್ಟ್. ಈಗೇನು ಮಾಡೋಣ, ಕನ್ಸೋಲ್ ಕ್ಲಿಯರ್ ಮಾಡಿದ್ದೀನಿ. ಈಗ just go to our Postman. ಪೋಸ್ಟ್ಮ್ಯಾನಿಗೆ ಹೋಗ್ಬಿಟ್ಟು ನಾವು ಇದನ್ನು ಸೆಂಡ್ ಮಾಡೋಣ again. Okay, new record create ಆಗುತ್ತೆ. ನಮಗೆ ಕನ್ಸೋಲ್ ಅಲ್ಲಿ ಏನೇನು ಬರುತ್ತೆ ಅಂತಂದರೆ let me let me show you. ಓಕೆನಾ? ಸೊ ಫಸ್ಟಿಗೆ ನಮಗೆ ಎಕ್ಸಿಕ್ಯೂಷನ್ ಮೆಥಡ್ಡು ಯಾವುದು ಮೆಥಡ್ ಕಾಲ್ ಆಗ್ತಿದೆಯಲ್ಲ ಆ್ಯಡ್ ಮೆಥಡ್ಡು, ಅದನ್ನು ತೋರಿಸಿದೆ. ಅದಾದಮೇಲೆ ಸೆಂಡ್ ಇಮೇಲು. ಓಕೆನಾ? ಅದಾದಮೇಲೆ ಮೆಥಡ್ ಏನು ಬಂದಿದೆ ನಮಗೆ, ನಲ್ ಬಂದಿದೆ ಸೆಂಡ್ ಇಮೇಲಿಂದ. ಅದಾದಮೇಲೆ ಸೆಂಡ್ ಇಮೇಲು ಎಷ್ಟು ನಿಮಿಷ ತಗೊಳ್ತು ಅದ್ರದ್ದು ಲಾಗು ಪ್ರಿಂಟ್ ಮಾಡಿದ್ದೀವಿ. Execution time of email send email it took around thousand two naught seven milliseconds. Okay, ಅದಾದಮೇಲೆ method add executed successfully, return ನಮಗೆ ಏನು ಬಂದಿದೆ. ಆಮೇಲೆ execution time of email service. ಓಕೆನಾ? Email service sorry employee service ಎಷ್ಟೊತ್ತು ತಗೊಳ್ತು, ಓಕೆನಾ, ಅದನ್ನು ಕೂಡ ನಾವು ಮಿಲಿ ಸೆಕೆಂಡ್ಸಲ್ಲಿ ಪ್ರಿಂಟ್ ಮಾಡ್ತಿದ್ವಿ. ಸೊ ಈ ರೀತಿ ನಾವು ಎಕ್ಸಿಕ್ಯೂಷನ್ ಟೈಮ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ನಾವು ಯೂಸ್ ಮಾಡ್ಬೋದು. Okay, again one of the use case ನಾನು ನಿಮಗೆ ತೋರಿಸ್ತಿರೋದು, you can experiment with it. ಓಕೆನಾ? You can go beyond, you can, possibilities are endless. ನಾನು ಹೇಳಿದ್ನಲ್ಲ, you can explore all these annotations around ಇದೆ, ಅದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಅನೋಟೇಷನ್ಸ್ಗಳಿದೆ, ಅದನ್ನೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. Even you can create a custom annotations. Aspect ಜೊತೆಗೆ ನೀವು ಕಸ್ಟಮ್ ಅನೋಟೇಷನ್ಸ್ನ ಕ್ರಿಯೇಟ್ ಮಾಡಿ ಏನು ಬೇಕಾದ್ರೂ ನೀವು ಮಾಡ್ಬೋದು. ಓಕೆನಾ? I hope ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೊತೀನಿ ಆಸ್ಪೆಕ್ಟ್ ಓರಿಯೆಂಟೆಡ್ ಬಗ್ಗೆ. Of course it's a very short introduction ಇದು ಆಸ್ಪೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗಿಗೆ. ನಾನು ಮುಂಚೆಗೆ ಹೇಳ್ದಂಗೆ ಇದನ್ನೇ ನಾವು ಒಂದು ಕೋರ್ಸಾಗಿ ಕ್ರಿಯೇಟ್ ಮಾಡ್ಬೋದು ಆ್ಯಕ್ಚುಲಿ ಸ್ಪ್ರಿಂಗ್ ಫ್ರೇಮ್ ವರ್ಕ್ ಒಳಗಡೆಗೆ, ಅಷ್ಟು ವಾಸ್ಟಾಗಿದೆ ಇದು. ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಬಿಗಿನರ್ ಆಗಿರೋದ್ರಿಂದ ನಿಮಗೆ ಇಂಟರ್ವ್ಯೂವರಲ್ಲಿ ಕೇಳ್ಬೋದು, ಲೈಕ್ ಏನೇನು ಗೊತ್ತು ನಿಮಗೆ ಸ್ಪ್ರಿಂಗ್ ಫ್ರೇಮ್ ವರ್ಕ್ ವರ್ಕಲ್ಲಿ ಅಂತ ಅಂದಾಗ you can tell that I know about A O P ಅಂತ ಹೇಳ್ಬೋದು. ಆಸ್ಪೆಕ್ಟ್ ಓರಿಯೆಂಟೆಡ್ ಬಗ್ಗೆ ಗೊತ್ತು ಅಂದಾಗ ಕೇಳ್ತಾರೆ ಏನಕ್ಕೆ ಯೂಸ್ ಮಾಡ್ತೀವಿ. ಸೊ ನೀವು ಇದೇ ಒಂದು ರಿಯಲ್ ಟೈಮ್ ಎಕ್ಸಾಂಪಲ್ನೇ ಕೊಡ್ಬೋದು. ನಾನೇನು ಹೇಳಿದ್ನಲ್ಲ, ಒಂದು ಪ್ರಾಜೆಕ್ಟ್ ಒಳಗಡೆಗೆ ಲಾಗರ್ಸ್ನ ಆ್ಯಡ್ ಮಾಡಬೇಕಾಗಿರುತ್ತೆ ನಾವು. ಸೊ ಮ್ಯಾನ್ಯಲಿ ಎಲ್ಲ ಕ್ಲಾಸ್ಗಳಿಗೆ ಹೋಗಿ ಆ್ಯಡ್ ಮಾಡೋದ್ರ ಬದಲು we can create a aspect, ಆಸ್ಪೆಕ್ಟ್ನ create ಮಾಡಿ ಆ ಆಸ್ಪೆಕ್ಟ್ ಒಳಗಡೆಗೆ ನಾವು ಲಾಗರ್ಸ್ನ ಆ್ಯಡ್ ಮಾಡ್ಬೋದು. ಸೊ ಪ್ರತಿಯೊಂದು ಮೆಥಡ್ ಎಕ್ಸಿಕ್ಯೂಟ್ ಆಗೋಕ್ಕಿಂತ ಮುಂಚೆ ಬಿಫೋರ್ ಅನೋಟೇಷನ್ನ ಯೂಸ್ ಮಾಡಿ ನಾವು ಲಾಗರ್ಸ್ನ ಪ್ರಿಂಟ್ ಮಾಡ್ತೀವಿ. ಅದೇ ರೀತಿ ಲಾಗರ್ ಮೆಥಡ್ ಎಕ್ಸಿಕ್ಯೂಷನ್ ಕಂಪ್ಲೀಟ್ ಆದಮೇಲೆ ಆಫ್ಟರ್ ಅನೋಟೇಷನ್ನ ಯೂಸ್ ಮಾಡಿ ಲಾಗರ್ಸ್ನ ಆ್ಯಡ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. We can cross cutting ಕನ್ಸರ್ನ್ಸ್ನ ನಾವೆಲ್ಲ ಆ್ಯಡ್ ಮಾಡ್ಬೋದು ಆಸ್ಪೆಕ್ಟ್ ಯೂಸ್ ಮಾಡಿಕೊಂಡು ಅಂತ ನೀವು ಎಕ್ಸ್ಪ್ಲೇನ್ ಮಾಡಿದ್ರಿ ಅಂತಂದರೆ they will be very happy. ಓಕೆನಾ? ಈ ರೀತಿ ಒಂದು ಸಿನಾರಿಯೋ ಬೇಸಿಸ್ ಒಳಗಡೆಗೆ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಬಂದ್ರಿ ಅಂತಂದರೆ they will be very happy. So chances are very high ಇರುತ್ತೆ ನಿಮ್ಮನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ. ಫೈನ್, ಹಾಗಾದರೆ ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ, ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಚಾನಲಿಗೆ, ಚಾನಲ್ನ ವೀಡಿಯೋಸ್ನ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. Thank you. I will see you in the next video.